ಯಶ್ ಇರ್ಬೋದು, ಸುದೀಪ್ ಇರ್ಬೋದು, ದರ್ಶನ್, ಇವರೆಲ್ಲ ನಮ್ಮ ಕಣ್ಮುಂದೆ ಬೆಳೆದಂಥ ನಟರು ಇವರು.
ಹ್ಞೂ ಹ್ಞೂ ಬೆಳೆದಂಥವ್ರು.
ಸೊ ಹಾಗಾಗಿ ಇವತ್ತು ಏನು ಕಳೆದವರೆ ಕಲಾವಿದರು ಅವ್ರನ್ನ ನಾವು ಪ್ರಾರಂಭದಿಂದನೂ ನೋಡ್ಕೊಂಬಂದಿರೋರು. ಈಗ ಬಿಡಿ, ನಾವೇನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಲ್ಲ, ಅದು ಅಲ್ಲಿಗೆ ಅಲ್ಲಿಗೆ.
ಗಿರಿನಗರದಲ್ಲಿ ಒಂದು ಮನೆಗೆ ಹೋದೆ ಸರ್.
ಹಾಂ ಹಾಂ ಹಾಂ
ಆ ಮನೆಗೆ ಹೋದಾಗ ದರ್ಶನ್ ಎಲ್ಲರ ಮನೆ ದೋಸೆ ಅಂತ ಒಂದು ಪಿಕ್ಚರು, ಅದನ್ನು ದರ್ಶನ್ ವಿಲನ್.
ಹೋ ಹೋ ಹೋ
ಅವತ್ತು ಇದೇ ಚಾಲೆಂಜಿಂಗ್ ಸ್ಟಾರ್, ಇದೇ ದರ್ಶನ್ ಅವರು ಎಷ್ಟು ನೋವು ತಿಂದರು ಅದು ನಾನು ಪಕ್ಕದಲ್ಲಿ ಇದ್ದು ನೋಡಿದ್ದೀನಿ.
ಹಾಂ, ನೋಡಿದರೆ ಕಣ್ಣಾರೆ ನೋಡಿದರೆ.
ನಾನು ನೋಡಿ ಕಣ್ಣಲ್ಲಿ ನೀರು ಹಾಕಿದ್ದಾರೆ ಮನುಷ್ಯ.
ಹಾಂ,
ಕಣ್ಣಲ್ಲಿ ನೀರು ಹಾಕಿದಂದರೆ ಸುಮ್ಮನೆ ಯಾರೂ ಹಂಗಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಡಲ್ಲ, ಸಾವಿರ ನೋವುಗಳು ತಿಂದಿರ್ತಾರೆ ಅವ್ರುಗಳೆಲ್ಲರೂ.
ಇಲ್ಲ ಸರ್, ಇಲ್ಲ ಸರ್, ಏನು ತಮಾಷೆ ಮಾತಲ್ಲ ಅದು, ತಮಾಷೆ ಮಾತಲ್ಲ ಬಿಡಿ ಅದು.
ಎಸ್,
ನಾನೀಗ ನಿಮ್ಗೆ ಬರೀ ಶ್ರೀಕಂಠ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಉದಯ ಶ್ರೀಕಂಠನೇ ಹೇಳ್ಬೇಕು ನಾನು.
ಹಾಸ್ಯ ಲಾಸ್ಯ ಶ್ರೀಕಂಠ ಅನ್ಬೇಕು.
ಹಾಂ, ಹಂಗೆ ಹೇಳ್ಬೇಕು ನಾನು. ಆ ಥರ ಬ್ರ್ಯಾಂಡೆಡ್ ಇದ್ದಂಗೆ ಅವು ನಮಗೆ.
Correct correct correct. ನಮಗೂ ಎಷ್ಟೊಂದು ಜನ ಇವತ್ತಿಗೂ ZTV Raghu ಅಂತಲೇ ಕರೀತಾರೆ ಸರ್, ನಾವು ಕೆಲಸದಲ್ಲಿ ಇಲ್ಲ ಅಂದ್ರೂ.
ಹಾಂ, ಹಂಗೆ ನಾನು ಹೇಳೋದು ಅದೇ, ಝೀ ರಘು ಅಂತಲೇ ಹೇಳೋದು ನಾವು.
ನೂರೊಂದು ನೂರೊಂದು ನೆನಪು.
ನಾನು ಇನ್ನೂ 3 ಜನ ಸೂಪರ್ ಸ್ಟಾರ್ ಇವತ್ತು ನೀವೇನು ಕರಿತೀರಾ, ಯಶ್ ಇರ್ಬೋದು, ಸುದೀಪ್ ಇರ್ಬೋದು, ದರ್ಶನ್, ಇವರೆಲ್ಲ ನಮ್ಮ ಕಣ್ಮುಂದೆ ಬೆಳೆದಂಥ ನಟರು ಇವರು.
ಹ್ಞೂ ಹ್ಞೂ ಬೆಳೆದಂಥವ್ರು.
ಒಂದು 3 ಇನ್ಸಿಡೆಂಟ್ ಹೇಳ್ತೀನಿ, 3 ಜನದ ಜೊತೆ ನಡೆದಿರೋದು.
ಹಾಂ
ದರ್ಶನ್ನು ಮೆಜೆಸ್ಟಿಕ್ ಮುಗಿಸಿದ್ರು, ದಿಲ್ ಅಂತ ಒಂದು ಪಿಕ್ಚರು, ಹಾಂ, ಫಸ್ಟ್ ಸಿನಿಮಾ.
ಹೌದು, ವಿನೋದ್ ಪ್ರಭಾಕರ್ ಅವ್ರ ಜೊತೆಗೆ
ಅದ್ರಲ್ಲಿ ಒಂದು ಸಾಂಗು, ನೈಟು ಸಂಜೆ 6 ಗಂಟೆಯಿಂದ ಬೆಳಗ್ಗೆ 5 ಗಂಟೆ ತನಕ ಕಾಲ್ ಶೀಟು, ಯಾರ್ದು? ದರ್ಶನ್ದು. ಸರಿ, ಶೂಟಿಂಗ್ ಮುಗಿಸ್ಕೊಂಡು ನಾನು ಮುತ್ತುರಾಜ್ ಹೋಗ್ತಾ ಇದ್ದೀವಿ 5, 5:30 ಎಲ್ಲ. ಅವ್ರು ಆ ಕಡೆಯಿಂದ ಎಂಟ್ರಿ ಸ್ಯಾಂಟ್ರೋದಲ್ಲಿ, ಸಾರಿ ಯಾವುದೋ ಕಾರ್ ಮರ್ತುಬಿಟ್ಟಿದ್ದೀನಿ ನಾನು, ಏನೋ ಮರ್ತುಬಿಟ್ಟಿದ್ದೀನಿ.
ಸ್ಕಾರ್ಪಿಯೋ ಸ್ಕಾರ್ಪಿಯೋ ಇರಬೇಕು. ಕಾಂಟೆಸ್ ಆಯಿತು, ಸ್ಕಾರ್ಪಿಯೋ ಆಯಿತು.
ಆ ಕಾಂಟೇಸ, ಕರೆಕ್ಟ್, ಕಾಂಟೇಸ.
ಕಾಂಟೆಸ್,
ಮುತ್ತುರಾಜು ನಾನು ಆ ಕಡೆಯಿಂದ ನೋಡಿದ್ವಿ, ದರ್ಶನ್ ಬರ್ತಾರಂತೆ. ಅಷ್ಟೊತ್ತಿಗೆ ನಾವು ಭಾರಿ ಪಾಪ್ಯುಲರು ಬಿಡಿ ನಾವಿಬ್ಬರೂ. ಆಮೇಲೆ ಮುತ್ತುರಾಜು ಸಾರ ಅಂದೆ, ಸಾರ್ ಅವ್ರಾಗ ಮಾತಾಡ್ಸೋಣ ಮಾತಾಡ್ಸೋಣ, ಇಲ್ಲ ಬೇಡ ಅಂದರು. ಕರೆಕ್ಟಾಗಿ ಕಾರ್ ತಂದು ಮನುಷ್ಯ ಮುಂದೆ ನಿಲ್ಲಿಸಿದ್ರು. ಬಂದ್ಬಿಟ್ಟು ಇಬ್ಬರೂ ಭಾಳ ಪ್ರೀತಿ, ಭಾರಿ ಆತ್ಮೀಯತೆಯಿಂದ ಮಾತಾಡ್ಸಿದ್ರು. ಅದು ನಮ್ಮವರ ಫಸ್ಟ್ ಭೇಟಿ. ಆಮೇಲೆ ಸುಮಾರು ಇಂಟರ್ವ್ಯೂ ಮಾಡಿದ್ದೀನಿ, ಬೇರೆ ಬೇರೆ ಭೇಟಿಗಳಾದ್ವಿ. ಆಮೇಲೆ ಅವರೊಂದು ಹಂತಕ್ಕೆ ಬೆಳೆದ್ಮೇಲೆ ಅದು ಬೇರೆ ಬೇರೆ ಥರ ಬಿಡಿ. ಅದು Yash first cinema Nagendra Arasu direct ಮಾಡಿದ್ದು. ಅದು ಸಿನಿಮಾದ ಹೆಸರು ಎಂಥದೋ ಮರ್ತಿದ್ದೀನಿ.
ರಾಖಿ,
ಹಾಂ, ಹೌದಲ್ವಾ? ಅಬ್ಬಾನಾಡು ಸ್ಟುಡಿಯೋದಲ್ಲಿ ಸಾಂಗು. ನಾನು ಚಿತ್ರವಾರ್ತೆ ಮಾಡೋಕ್ಕೆ ಹೋಗಿದ್ದೀನಿ, ಎಲ್ಲರದು ಇಂಟರ್ವ್ಯೂ ತೊಗೋತಾ ಇದ್ದೀನಿ. ನಮ್ಮ ಬಾಲಾಜಿ ಇದ್ದ ಆವಾಗ ಹೆಡ್ಡು. ಅವ್ರು ಸಾಮಾನ್ಯ ಬಾಲಾಜಿ ಏನು ಹೇಳೋರು, ನೀನು ಯಾವ್ದಾದ್ರು ಇಂಟರ್ವ್ಯೂ ತರಬೇಕಾದ್ರೆ ನಮ್ಗೊಂದು ಮಾತು ಹೇಳಪ್ಪ, ಇಲ್ಲಿ ಹಾಕ್ಬೇಕಾ ಬೇಡವಾ ಅಂತ ನಾವು ಡಿಸೈಡ್ ಮಾಡಿ. ಆಗ ಅಷ್ಟು ಪಾಪ್ಯುಲರ್ ಇರಲಿಲ್ಲ. ಎಷ್ಟು ಇಂಟ್ರ್ಯೂ ತೊಗೋಬೇಕು ಅಂತ ನನ್ನ ಆಸೆ. ಭಯ ಏನು, ತೊಗೊಂಡ್ಮೇಲೆ ಅಲ್ಲಿ ಹಾಕದೇ ಇದ್ದರೆ ಆ ಪಾಪ ಇವ್ರು ಬೇಜಾರು ಮಾಡ್ಕೋತಾರಲ್ಲ ಅಂತ ಒಂದು ಫೋನ್ ಹಾಕ್ತೆ, ಸಾರ್ ಇಲ್ಲಿ ಎಷ್ಟಿದ್ದಾರೆ, ಮೊದಲು ಇದೆಲ್ಲ ಮಾಡ್ತಾಯಿದ್ರಲ್ಲ, ಒಂದು ಇಂಟರ್ವ್ಯೂ ತೊಗೊಳ್ಳ ಅಂತ. ಮಾತಾಡ್ಸು ಪರವಾಗಿಲ್ಲ, ಇಲ್ಲಿ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಾಕೋಣ ಅಂತ. ಫಸ್ಟ್ ಟೈಮ್ ಇಂಟರ್ವ್ಯೂ ಯಶು ಮಾಡಿದ್ದು ನಾನು. ಯಶ್ಗೆ ಭಾರಿ ಕುತೂಹಲ ಆಗ, ಯಾವ ಟೈಮಿಗೆ ಬರುತ್ತೆ, ಏನು ಬರುತ್ತೆ ಅಂತೆಲ್ಲ. ಅದಾದಮೇಲೆ ನಮ್ಮ ಮಿಲನ ಪ್ರಕಾಶ್ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರು, ಗೋಕುಲ.
ಗೋಕುಲ.
ಅಲ್ಲಿ ನೆಕ್ಸ್ಟು ನನ್ನ ಯಶ್ ಮೀಟ್, ಅಲ್ಲಿ ಮತ್ತೆ ಯಶ್ ಇಂಟರ್ವ್ಯೂ ತೊಗೊಂಡೆ. ಹೀಗೆ ಯಶು ಒಂದೊಂದು ಹಂತ ಬೆಳೀತಾ ಬೆಳೀತಾ ಬಂದರು.
ಒಂದಿನ ಚಿಕ್ಕಮಗಳೂರು ಹುಡುಗಿಯವಳು ಹೀರೋಯಿನ್ನು, ಇವರು ಹೀರೋ ಪಿಕ್ಚರ್ ಯಾವುದು ಕರೆಕ್ಟು.
ಜಾನು ದೀಪಾ ಸನ್ನಿಧಿ.
ನಾನು ನೋಡ್ತೀನಿ ಆಫೀಸ್ ಮುಂದೆ ಬರೀ ಜನ ಬಂದು ನಿಂತ್ಕೊಂಡ್ಬಿಟ್ಟವ್ರೆ. ಇದೇನಕ್ಕೆ ಇಲ್ಲಿ ಜನ ಎಲ್ಲ ಯಾಕೆ ನಿಂತವ್ರೆ ಅಂದರೆ ಇವರನ್ನು ನೋಡೋಕ್ಕೆ. ಎಷ್ಟು ನೋಡೋಕ್ಕೆ ನಾನು ಹಿಂಗೆ ಲಿಫ್ಟ್ಗೆ ಹತ್ತದೆ, ಅವ್ರು ಇಳಿದ್ರು. ಸಾರ್ ಅಂತಂದರು. ಓ ಸಾರ್ ನಮಸ್ಕಾರ ಸಾರ್, ಯಶ್ ಅವರೇ ಚೆನ್ನಾಗಿ. ಏ ಸಾರ್ ನೀವೆಲ್ಲ ಯಾಕೆ ಸಾರ್ ಅಂತೀರಾ ಅಂದೆ. ಆಮೇಲೆ ಯಶ್ ನಾನೊಂದು ಮಾತು ಹೇಳಿದ್ರೆ ಬೇಜಾರು ಮಾಡ್ಕೊಳ್ಳಲ್ವ ನೀವು ಅಂದೆ. ಏ ಹೇಳಿ ಶ್ರೀಕಂಠ ಅವ್ರು ಪರವಾಗಿಲ್ಲ, ನೋಡಿ ನಾವು ನೋಡಿದ ಹಂತದಲ್ಲಿ ಇಷ್ಟೆಲ್ಲ ಹಂತ ನೀವು ಬೆಳೆದವರು, ಇವತ್ತೇನೋ ಅದೇ ಪ್ರೀತಿ ವಿಶ್ವಾಸದಲ್ಲಿ ನನ್ನನ್ನು ಮಾತಾಡಿಸ್ತಾ ಇದ್ದೀರಾ, ನೀವು ಮುಂದೆ ಬದಲಾಗಬೇಡಿ ಸರ್, ಹಿಂಗೆ ಇದ್ದರೆ ಚಂದ ಅಂತ ಹೇಳಿದೆ. ಅದು ಆವತ್ತಿನ ಮೂಮೆಂಟ್ ನಾನು ಹೇಳ್ತಾ ಇರೋದು. ಈಗ ಬಿಡಿ ನಮಗೂ ಅವ್ರಿಗೂ ಏನು ಭೇಟಿನೂ ಇಲ್ಲ, ಭೇಟಿ ಯಾಕೆ ನಾವು ಹೋಗೂ ಇಲ್ಲ. GV Iyer, ತಾರಾ, ನಾನು, ಮುತ್ತುರಾಜ್ ಬಸವನಗುಡಿ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಗೆಸ್ಟ್. ಆವಾಗ ತಾನೇ ಸುದೀಪ್ದು ಸ್ಪರ್ಶ ಬಂದಿತ್ತು. ನಮ್ಮದೆಲ್ಲ ಭಾಷಣ ಮುಗೀತು, ನಾವು ಹೊರಡ್ತಾ ಇದ್ವಿ. ಇವ್ರದ್ದು ಅನೌನ್ಸ್ಮೆಂಟ್ ಬಂತು, ಸ್ಪರ್ಶದ ಹೀರೋ ಸುದೀಪ್ ಬರ್ತಾ ಇದ್ದಾರೆ ಅಂತ. ನಾವು ಹೋಗ್ತಾ ಇದ್ದದನ್ನು ಸುದೀಪ್ ನೋಡ್ಬಿಟ್ಟು ಮೈಕ್ ತೊಗೊಂಡು, ನೋಡಿ ನಾವೆಲ್ಲ ಅಪ್ಕಮಿಂಗ್ ಕಲಾವಿದರು, ನಾವು ಬಂದಾಗ ಸೀನಿಯರ್ ಆರ್ಟಿಸ್ಟ್ ಎಲ್ಲ ಹೋಗ್ತಾ ಇದ್ದಾರೆ ಹಂಗೆ ಅಂತ. ಅಷ್ಟೊತ್ತಿಗೆ ಇವರಿಬ್ಬರು ಪಾಸ್ ಆಗ್ಬಿಟ್ಟಿದ್ರು. ನಾನು ಮುತ್ತುರಾಜ್, ಏ ಇರಪ್ಪ ಮುಂದೆ ದೊಡ್ಡ ಹೀರೋ ಆಗೋರು, ನಾವು ಹೋಗೋದು ಬೇಡ ಅಂತ ಕೂತ್ಕೊಂಡ್ವಿ ಅಲ್ಲೇ. ಅಲ್ಲಿಂದ ನಮಗೂ ಸುದೀಪ್ಗೂ ಕಾಂಟ್ಯಾಕ್ಟು. ವಾಲಿ ಮುಹೂರ್ತಕ್ಕೆ ಹೋದೆ, ನಮಗೆಲ್ಲ ಸ್ವೀಟ್ ತಿನ್ನಿಸಿ ಎಲ್ಲ ನಿಮ್ಮದೆಲ್ಲ ಬ್ಲೆಸ್ಸಿಂಗ್ ಬೇಕು ಸರ್ ಅಂತಂದರು. ಹುಚ್ಚ ಮುಹೂರ್ತಕ್ಕೆ ಹೋದೆ, ಅಲ್ಲೇ ಮತ್ತೆ ಶೂಟಿಂಗು. ಆಮೇಲೆ ಜಸ್ಟ್ ಮಾತು ಮಾತಲ್ಲಿ ಇಂಟ್ರ್ಯೂ ಅಲ್ಲಿ ಹೋಗಿದ್ದೆ. ಹೀಗೆ ನಮಗೂ ಅವ್ರಿಗೂ ಹಾಗೆ ಸಂಪರ್ಕ ಆಯಿತು. ಮಾತಾಡಿ ಮಾತಾಡಿ ಮಲ್ಲಿಗೆ ಅಲ್ಲಿ ಇದು. ಆಮೇಲೆ ಒಂದೊಂದು ಗ್ಯಾಪ್ಗೂ ಎಲ್ಲ ಚೇಂಜಸ್ ಇರ್ತವೆ, ಅವೆಲ್ಲ ನಾವಿಲ್ಲೇನು ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಏನು ಕಳೆದವರೆ ಕಲಾವಿದರು ಅವ್ರನ್ನ ನಾವು ಪ್ರಾರಂಭದಿಂದನೂ ನೋಡ್ಕೊಂಬಂದಿರೋರು. ಈಗ ಬಿಡಿ ನಾವೇನು ಯಾರನ್ನೂ ನಾವೇನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಲ್ಲ, ಅದು ಅಲ್ಲಿಗೆ ಅಲ್ಲಿಗೆ. ಇವೆಲ್ಲ ನಾವು ಕಣ್ಣಲ್ಲಿ ನೋಡಿರೋದನ್ನು ಹೇಳ್ತಾ ಇದ್ದೀನಿ ನಾನು ನಿಮಗೆ.
ಕರೆಕ್ಟ್ ಕರೆಕ್ಟ್. ಇಲ್ಲ, ನಾನು ಇವತ್ತು ಈ ಸಂದರ್ಭದಲ್ಲಿ ಸಾರಿ ಸ್ನೇಹಿತರೆ, ಇದೊಂದು ವಿಷಯ ಶ್ರೀಕಂಠ ಅವರು ಯಶ್ ಅವ್ರ ವಿಚಾರ ಹೇಳ್ತಾರಾಗೆ ನಾನು ದರ್ಶನ್ ಅವ್ರ ವಿಚಾರ ನಾನು ಕಂಡಿದ್ದೊಂದು ಮೆಮೊರಿ ಶೇರ್ ಮಾಡಬೇಕು ಅಂತ ಅನ್ನಿಸ್ತು ಸರ್.
ಹಾಂ ಹ್ಞೂ ಹಾಂ
ಯಾಕೆಂದರೆ ಎಲ್ಲವೂ ಒಂದು ಏನೇನೋ ಏನೇನೋ ಸಾವಿರ ಜನ ಸಾವಿರ ಥರ ಹೇಳ್ತಾರೆ.
ಹೌದು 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 ಹೇಳ್ತಾರೆ. ಹ್ಞೂ
ಆದರೆ ನಾನು ನೋಡಿದ ದರ್ಶನ್ ಸರ್, ನಾನು ಕಂಡ ದರ್ಶನ್, ನಾನು ಅವಾಗ ನೀವೇನು ತಾರೆಗಳ ಇದು ಚಿತ್ರವಾರ್ತೆ ಮಾಡ್ತಿದ್ರಿ, ನಾನು ತಾರೆಗಳ ತೋಟ ಅಂತ ಮಾಡ್ತಿದ್ದೆ ETVನಲ್ಲಿ.
ಹ್ಞೂ ಹೌದೌದೌದು ಕರೆಕ್ಟ್ ಹೌದು.
ಇದೇ ಕ್ಯಾಮ್ರಾ ಎತ್ಕೊಂಡು ಗಿರಿನಗರದಲ್ಲಿ ಒಂದು ಮನೆಗೆ ಹೋದೆ ಸರ್.
ಹಾಂ ಹಾಂ ಹಾಂ
ಆ ಮನೆಗೆ ಹೋದಾಗ ದರ್ಶನ್ ಎಲ್ಲರ ಮನೆ ದೋಸೆ ಅಂತ ಒಂದು ಪಿಕ್ಚರ್, ಅದನ್ನು Darshan villain, BN Gangadhar producer, 3 ಜನ ಹೀರೋಗಳ ಪಿಕ್ಚರಲ್ಲಿ, ಕಾಶಿ ಅವರು, ಮೋಹನ್ ಅವರು, ರಾಮ್ಕುಮಾರ್ ಅವರು.
ಓ ಹೋ ಹೋ ಓ ಮೋಹನ್ ಮೋಹನ್ ಕರೆಕ್ಟು. ಹೌದೌದೌದೌದು
ಅಲ್ಲಿ ನಾವು ಹೋದ್ವಿ. ನಮಗೇನಂದ್ರೆ ನಮ್ಮ ಫ್ರೆಂಡು ದರ್ಶನ್, ನಾವು ಇಂಟರ್ವ್ಯೂ ಮಾಡಬೇಕು ಅನ್ನೋದು ಖುಷಿ.
ಕರೆಕ್ಟು ಕರೆಕ್ಟು.
ಅವಾಗ ದರ್ಶನ್ ಅವರು ಸ್ಮೋಕ್ ಮಾಡ್ತಿದ್ರು.
ಹಾಂ ಮತ್ತೆ ಅಂತ ಹಾಂ ಹಾಂ ನಿಜ ನಿಜ, ಎಲ್ಲ ಅಪ್ಕಮಿಂಗ್ ಅಲ್ವಾ.
ಗುರುಗಳೇ ಆಚೆ ಹೋಗ್ಬಿಟ್ಟು ಬತ್ತಿ ಹೊಡೆದು ಬಿಡೋಣ ನಾನು ಮಾಡಿದೆ. ಹಾಂ, ಮೇಕಪ್ ಆಗ್ಬಿಡ್ತೀನಿ ಗುರುಗಳೇ, ಆಮೇಲೆ ಇಂಟರ್ವ್ಯೂ ತೆಗೀರಿ. ಅವ್ರಿಗೇನೋ ಖುಷಿ. ಮೇಕಪ್ ಆದರು ನಮ್ಮ ಕೇಶವಣ್ಣ, ಮೈಸೂರು ಕೇಶವಣ್ಣ makeup man, Ravi sir permanent makeup man, makeup ತೂಗಣ್ಣನ ಮಗ ಅಲ್ವಾ ಅಂದ್ಬಿಟ್ಟೆಲ್ಲ ಹಾಕಿ ಮೇಕಪ್ ಹಾಕಿದ್ರು.
ಹಾಂ ಹಾಂ ಹೋ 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 ಹೋ
ನೀವು ನಂಬಲ್ಲ ಶ್ರೀಕಂಠು ಸರ್, ಸೂಟ್ ಗೀಟ್ ಹಾಕೊಂಡು ಬಂದು ಹಿಂಗೆ ನಿಂತರು ಆಲ್ರೆಡಿ ಅಷ್ಟು ಚೆನ್ನಾಗಿ ಕಾಣ್ತಿದ್ರು ಅವರು.
ಹಾಂ ಹಾಂ ಹಾಂ
ಇಂಟರ್ವ್ಯೂ ಎಲ್ಲ ತೆಗೆದ್ವಿ, ಆಯಿತು. ನಾನು ಆಮೇಲೆ ನಮಗೆ ಶಾರ್ಟ್ಸ್ ಬೇಕಲ್ಲ ಇಂಟರ್ವ್ಯೂ ಆದಮೇಲೆ ಇದು ಮಾಡೋದಕ್ಕೆ, ಅದು ಶಾರ್ಟ್ಸ್ ತೊಗೊತಾ ಇದ್ದೀವಿ.
ಹಾಂ ಬೇಗ ಬೇಗ ತಗೋತೀವಲ್ಲ.
ಯಾವಾಗ ಒಬ್ಬರು ಕಲಾವಿದರು ಬಂದರು, ಹೆಸರು ಬೇಡ, ಯಾರಿದು ಅಂತಂದರು.
ತೂಗುದೀಪ ಶ್ರೀನಿವಾಸ್ ಅವ್ರ ಮಗ ದರ್ಶನ್ ಅಂತ.
ಅವ್ರ ಮಗ ಅಂತ.
ತುಂಬ ಬೆಳ್ಳಗಿದ್ದಾರೆ, ಯಾಕೆ ಅವ್ರಿಗೆ ಇಷ್ಟೊಂದು ಮೇಕಪ್ಪು, ಡಲ್ ಮಾಡಿ ಅಂದರು.
ಓ
ನಮ್ಮ ಮೇಕಪ್ ಕೇಶವಣ್ಣ ಏನು ಮೇಕಪ್ ಹಾಕಿದ್ರು, ಒಳ್ಳೇದಾಗಲಿ ಅಂತ ನಾನು ಬಣ್ಣ ಹಚ್ಚಿದ್ದೀನಿ, ನಾನು ಡಲ್ ಮಾಡಲ್ಲ ಅಂದ್ಬಿಟ್ಟು ಅವ್ರು ಯಾರೋ ಅಸ್ಟೆಂಟ್ ಬಿಟ್ಟು ಅವತ್ತು ಇದೇ ಚಾಲೆಂಜಿಂಗ್ ಸ್ಟಾರ್, ಇದೇ ದರ್ಶನ್ ಅವರು ಎಷ್ಟು ನೋವು ತಿಂದರು ಅದು ನಾನು ಪಕ್ಕದಲ್ಲಿದ್ದು ನೋಡಿದ್ದೀನಿ.
ತೆಗಿಯಲ್ಲ, ಪರವಾಗಿಲ್ಲ. ಹಾಂ, ನೋಡಿದರೆ ಕಣ್ಣಾರೆ ನೋಡಿದಿರಿ.
ನಾನು ನೋಡಿ ಕಣ್ಣಲ್ಲಿ ನೀರು ಹಾಕಿದ್ದಾರೆ ಮನುಷ್ಯ. ಕಣ್ಣಲ್ಲಿ ನೀರು ಹಾಕಿದಂದರೆ ಸುಮ್ಮನೆ ಯಾರೂ ಹಂಗಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಡಲ್ಲ, ಸಾವಿರ ನೋವುಗಳು ತಿಂದಿರ್ತಾರೆ ಅವ್ರುಗಳೆಲ್ಲರೂ.
ಇಲ್ಲ ಸರ್, ಇಲ್ಲ ಸರ್, ಏನು ತಮಾಷೆ ಮಾತಲ್ಲ ಅದು, ತಮಾಷೆ ಮಾತಲ್ಲ ಬಿಡಿ ಅದು.
ಸೊ ನೀವು ಯಶ್ ಸರ್ದು ಹೇಳಬೇಕಾದ್ರೆ ನನಗೆ ದರ್ಶನ್ ಸರ್ದು, ನಾನು ಅವ್ರ ಪಕ್ಕದಲ್ಲಿದ್ದೆ ಈ ಥರದ ಕೆಲವು ಒಂದು ಕಾಲದಲ್ಲಿ ಬಹಳ ನಾವು ಆತ್ಮೀಯರಾಗಿದ್ವಿ.
ಹ್ಞೂ ಓಕೆ, ಇನ್ಸಿಡೆಂಟ್ ನಡೆದಾಗ ಗೊತ್ತಾಯ್ತು ಗೊತ್ತಾಯ್ತು.
ಬಟ್ ಇವಾಗ ಕೆಲವು ವಿಚಾರಗಳು, ಕೆಲವು ಒಂದು ಭಿನ್ನಾಭಿಪ್ರಾಯಗಳಿಂದ we are not in talking terms.
ಹ್ಞೂ ಹೌದು ಹೌದು, ಯಾವ ಇರ್ತವೆ ಬಿಡಿ ಅವೆಲ್ಲ ಅಂತ ಗೊತ್ತಾಯ್ತು.
ಹಂಗಂತ ಸತ್ಯನ ಮುಚ್ಚಿಟ್ಕೊಂಡು ಬದುಕಬಾರ್ದು, ಏನಿದೆ ವಿಚಾರಗಳನ್ನ ಅದನ್ನು ಹೇಳಬೇಕು.
ಹೌದು ಹೌದು, ಇಲ್ಲ ನಿಜ ಬಿಡಿ ನಿಮ್ಮ, ಇಲ್ಲ ನಿಮ್ಮ ಮಾತು ನಿಜ, ಎಲ್ಲ ನಿಜ.
ಸೊ ಇದೊಂದು ವಿಷಯ ಹೇಳಬೇಕು ಅನ್ನಿಸ್ತು, out of the topic anyway.
ಏಕೆಂದರೆ ನಾವು ಯಾಕೆಂದರೆ ನಮ್ಮನ್ನು ಬರೀ ಹಾಸ್ಯ ನಟ ಅಂತ ಅಷ್ಟೇ ತಿಳ್ಕೊಂಬಿಟ್ಟವ್ರೆ. ನಾವು ಇವೆಲ್ಲ ವರ್ಕ್ ಮಾಡಿರೋದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿರಲ್ಲ, ಇವಾಗ ಅದಕ್ಕೆ ಬರ್ತಿದೆ, ಇವಾಗ ನಾನು ಅದಕ್ಕೆ ಬರ್ತಿದ್ದೆ.
ನಾನು ಅಮೃತ ಮಹೋತ್ಸವ, ಅಂಬಿ ಸಂಭ್ರಮ ಅವೆಲ್ಲ ನಾನು ವರ್ಕ್ ಮಾಡಿದ್ದೀನಲ್ಲ ಅಂತವ.
ಇಲ್ಲ, ನನ್ನ ನೆಕ್ಸ್ಟ್ ಪ್ರಶ್ನೆನೇ ಅದಾಗಿತ್ತು ಸರ್. ಇವಾಗ ಸಿನಿಮಾಗಳು 40 ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿದ್ರಿ.
ಹೌದು ಹೌದು ಹೌದು.
ಈ 40 ಸಿನಿಮಾ ಮಾಡ್ಬೇಕಾದ್ರೆ ಕೆಲಸದಲ್ಲೇ ಇದ್ರ ಶ್ರೀಕಂಠ ಸರ್?
ಇಲ್ಲ, ಕೆಲಸ ಬಿಟ್ಬಿಟ್ಟೆ.
ಯಾವಾಗ ಬಿಟ್ರಿ, ಏನಕ್ಕೆ ಬಿಟ್ರಿ?
ಅದು 2002ನೋ 3ನೋ ಇರಬೇಕು ಸರ್.
ಹಾಂ,
4 ವರ್ಷ ನಾನು ಉದಯದಲ್ಲಿ ಇರಲಿಲ್ಲ. 3 ವರ್ಷ 4 ವರ್ಷ ಗ್ಯಾಪ್.
ಸಿನಿಮಾಗೇನೆ ಕಾನ್ಸಂಟ್ರೇಟ್ ಮಾಡಿದ್ರಿ
ಹಾಂ ಹಾಂ ಮಾಡ್ಬ ಹೌದು. ಈ ಕಡೆಗೆ ಬಂದೆ, ಅದ್ಯಾಕೋ ಅಂದ್ಕೊಂಡ ಥರ ಏನೋ ಒಳ್ಳೇದಾಗಲಿಲ್ಲ. ಅದ್ರ ಮಧ್ಯೆ 2 CDನೂ ಮಾಡಿದೆ, ಅದು ಬಿಸ್ನೆಸ್ಸಲ್ಲಿ ಪಿಕಪ್ ಆಗಲಿಲ್ಲ. ಕೊನೆಗೆ ನಂಗೆ ಅನ್ನಿಸ್ಬಿಡ್ತು, ಹೋಯ್ತು ಯಾಕೋ ಇವ್ಯಾವುದೂ ಲೈಫ್ ಅಲ್ಲ ಅಂದ್ಬಿಟ್ಟು 2007ಕ್ಕೆ ರೀಜಾಯಿನ್ ಆಗ್ಬಿಟ್ಟೆ ನಾನು ಉದಯಾಗೆ.
ಉದಯಾಗೆ. ಆ ಟೈಮಲ್ಲೇ ನಾವು ಭೇಟಿ ಮಾಡಿದ್ದು ಜೀ ಕನ್ನಡನಲ್ಲಿ.
ಸೊ ಮಾಡಿದ್ದು ಜೀ ಕನ್ನಡದಲ್ಲಿ ಬಂದು ನಿಮ್ಮ ಹತ್ರ ಇಂಟರ್ವ್ಯೂ ಎಲ್ಲ ತೊಗೊಂಡು ಹೊರಟೆ.
ಪೇಮೆಂಟ್ ವಿಚಾರದಲ್ಲಿ ಏನೋ
ಅದೇನೋ ಸ್ವಲ್ಪ ಸ್ಯಾಲ್ರಿ ಏನೋ ಫಿಕ್ಸ್ ಆಗಬೇಕಾಗಿತ್ತು, ನನಗಲ್ಲಿ ವೆಯ್ಟ್ ಮಾಡೋ ಶಕ್ತಿನೇ ಇರಲಿಲ್ಲ. ಸೀದಾ ಬಂದು ಉದಯಕ್ಕೆ ಜಾಯ್ನ್ ಆಗ್ಬಿಟ್ಟೆ ನಾನು. ಮತ್ತು ಅದು ನಮ್ಮ ಮಾತೃ ಸಂಸ್ಥೆ ಅಲ್ವಾ, ನಮ್ಗೆ ಅದು ಹೊಂದಾಣಿಕೆ ಆಗ್ಬಿಡ್ತು, <laughs> ಹೊಂದಾಣಿಕೆ ಆಗ್ಬಿಡ್ತು ನಮಗೆ.
ನಿಮ್ಮ ಹೋಮ್ ಪಿಚ್ ಅದು. ಎಸ್,
ನಾನೀಗ ನಿಮ್ಗೆ ಬರೀ ಶ್ರೀಕಂಠ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಉದಯ ಶ್ರೀಕಂಠನೇ ಹೇಳ್ಬೇಕು ನಾನು.
ಹಾಸ್ಯ ಲಾಸ್ಯ ಶ್ರೀಕಾಂತ ಅನ್ಬೇಕು.
ಹಾಂ, ಹಂಗೆ ಹೇಳ್ಬೇಕು ನಾನು. ಒಂಥರ ಬ್ರ್ಯಾಂಡೆಡ್ ಇದ್ದಂಗೆ ಅವು ನಮಗೆ.
Correct correct correct. ನಮಗೂ ಎಷ್ಟೊಂದು ಜನ ಇವತ್ತಿಗೂ ZTV Raghu ಅಂತಲೇ ಕರೀತಾರೆ ಸರ್, ನಾವು ಕೆಲಸದಲ್ಲಿ ಇಲ್ಲ ಅಂದ್ರೂ.
ಹಾಂ, ಹಂಗೆ ನಾನು ಹೇಳೋದು ಅದೇ, ಝೀ ರಘು ಅಂತಲೇ ಹೇಳೋದು ನಾವು.
ಸೊ ಅದನ್ನು ಕೆಲವರು ರಾಘವೇಂದ್ರ ಹುಣಸೂರು ಕನ್ಫ್ಯೂಸ್ ಆಗ್ಬಿಡ್ತಾರೆ, ರೀ ರಾಘು ಅದು, ನಾನು ರೀ ರಘು ಇದ್ದೀನಿ.
<laughs> ರಘು ಅಂತ.
ಎಸ್ ಶ್ರೀಕಂಠ ಸರ್, ಮತ್ತೆ ರೀಜಾಯ್ನ್ ಆದಮೇಲೆ ನಿಮಗೆ ಬಂದಂಥ ದೊಡ್ಡ ಜವಾಬ್ದಾರಿಗಳು ಅಥವಾ ನಿಮಗೆ ಬಂದಂಥ ದೊಡ್ಡ ಒಂದು ಗೌರವ, ಒಂದು ನಮ್ಮ ಕನಸುಗಾರನ ಅಮೃತ ಮಹೋತ್ಸವ,
ಹೌದು. ಹ್ಞೂ. ಅಮೃತ ಮಹೋತ್ಸವ ಫುಲ್ ಅದರ incharge Ravichandran sir.
75 years of Kannada cinema.
ಅದ್ರದ್ದು ಏನೇ ಕ್ರೆಡಿಟ್ ಇದ್ದರೂ ಎಲ್ಲವೂ ಅವ್ರಿಗೆ ಹೋಗ್ಬೇಕು. ತಿಂಗಳಾನ್ಗಟ್ಲೆ ವರ್ಕ್ ಮಾಡೋರು ಅವರು. ಅವ್ರ ಮನೆಯೇ ಆಫೀಸ್ ಥರ ಇದು ಈಗ ಗೊತ್ತಲ್ಲ ನಿಮ್ಗೆ ಅವ್ರ ಬಗ್ಗೆ, ಅಲ್ಲಿ ನಿಮಗೆಲ್ಲ ಗೊತ್ತಲ್ಲ, ಎಲ್ಲವನ್ನೂ ಕ್ರಿಯೇಟ್ ಮಾಡಿದ್ದು ಅವರು.
ಹೌದು, ನಾವು ಅಲ್ಲೇ ಇರ್ತಿದ್ವಲ್ಲ ಸರ್,
ಅಲ್ಲ, ಅವ್ರ ಶಿಸ್ತು ಹೆಂಗಿತ್ತು ಅಂದರೆ ಎಲ್ಲ ಕಲಾವಿದರು ಆ ಟೈಮಿಗೆ ಬರಬೇಕು, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು.
ಮೇಷ್ಟ್ರು ಥರ ಇರೋರು
ಅಯ್ಯೋ ಹೆಂಗೆ ಕಮ್ಯಾಂಡಿಂಗ್ ಇತ್ತು ಅವ್ರದ್ದು ಅಂದರೆ ಒಳ್ಳೆ ಕಮ್ಯಾಂಡಿಂಗು ಸರ್ ರವಿಚಂದ್ರನ್ ಸರ್ದು. ಬಟ್ ಅವತ್ತು ಏನಾಗ್ಬಿಡ್ತು ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಮಾಬು, ಅಷ್ಟು ಜನ ಓವರ್ ಆಗ್ಬಿಡ್ತು ಜನ.
ಕ್ರೌಡು.
ತುಂಬ ಕಷ್ಟ ಆಯ್ತು ಬಿಡಿ ಪ್ರೋಗ್ರಾಮ್ ಅವತ್ತು ಮಾಡೋದಕ್ಕೆ. ಅದೆಲ್ಲ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಎಡಿಟಿಂಗ್ ಟೇಬಲಿಗೆ ಬಂತದು.
ನಾವು ಅದಕ್ಕೇನು ಹೇಳ್ತೀವಿ, ಫಸ್ಟು ಒಂದಿಷ್ಟು ಪ್ರೋಗ್ರಾಮ್ ಮಾಡಿ ಬಿಫೋರ್ ಮಾಡ್ತೀವಲ್ಲ, ಪ್ರಾಕ್ಟೀಸ್ ಎಲ್ಲ ತೆಗಿತೀವಲ್ಲ, ಅದಕ್ಕೇನು ಅದನ್ನು ಫಸ್ಟ್ ನನಗೆ ಕೊಟ್ಟರು, ಇದನ್ನೆಲ್ಲ ನೀನು ಎಡಿಟ್ ಮಾಡಿ ಹಾಕಬೇಕು ಅಂತ.
ಕರ್ಟನ್ ರೈಸರ್ ಸರ್.
ಅದಕ್ಕೆ ಮೋಸ್ಟ್ಲಿ ನಾಗಾಭರಣ ಅವ್ರ ಕೈಲಿ ಕಾಂಪೇರಿಂಗ್ ಮಾಡಿಸ್ದೆ ಅನ್ನಿಸ್ತದೆ ನನಗೆ ನೆನಪಿದ್ದಂಗೆ.
ಹೌದು, ನಾಗಾಭರಣ ಅವ್ರು ಇದ್ದಿದ್ದು ನಂಗೆ ಗೊತ್ತು, ಕಾಂಪೇರಿಂಗ್ ಮರ್ತೋಗಿದ್ದೀನಿ ನಾನು.
ಹಾಂ, ಅದೇ ನನಗೆ ನೆನಪಿದೆ. ಅದನ್ನು ಮಾಡಿದೆ, ಅದು ಓಕೆ ಅನ್ನಿಸ್ಕೊಂತು. ಆಮೇಲೆ ನೆಕ್ಸ್ಟ್ ವಿಜಯ್ ಕುಮಾರ್ ಏನು ಮಾಡಿದ್ರು, ಓವರಾಲ್ ಪ್ರೋಗ್ರಾಮಿಗೆ ನೀನೇ ಕೂತ್ಕೊಂಡು ಎಡಿಟ್ ಮಾಡಿಸು ಅಂತಂದರು. ರಮೇಶ್ ಅವ್ರನ್ನ ಏನೋ ಮರ್ತ್ಬಿಟ್ಟಿದ್ದೀನಿ ನಾನು ಕಾಂಪೇರಿಂಗ್. ಇಡೀ ಪ್ರೋಗ್ರಾಮ್ನ ಒಂದು ವಾರಾನ್ಗಟ್ಲೆ ಆಯ್ತು ಬಿಡಿ ಎಡಿಟ್ ಮಾಡೋಕ್ಕೆ. ಸೆಲ್ವಂ ಸಾರು, ವಿಜಯ್ ಕುಮಾರ್ ಸಾರು ಎಲ್ಲ ಒಂದು ಮೇಲಿಂದ ಮೇಲೆ ಉಸ್ತುವಾರಿ ಮಾಡ್ತಾ ಇರೋರು, ಚೇಂಜಸ್ ಇದ್ದರೆ ಮಾಡಿದ್ರೆ ಎಲ್ಲ. ನಾವು ಅದಕ್ಕೆ ಒನ್ ಆಫ್ the part ಆಗಿದ್ವಲ್ಲ ಅಮೃತ ಮಹೋತ್ಸವಕ್ಕೆ ಅನ್ನೋದೇ ಒಂದು ಖುಷಿ ಸರ್ ನಿಜವಾಗ್ಲು. ಅದು ನಾನು ಎರಡನೇ ಸರಿ ಎಂಟ್ರಿ ಆದರಲ್ಲಿ ಭಾರಿ ಖುಷಿ ಕೊಟ್ಟಿದ್ದು ಅದು ನನಗೆ. ಅದಾದಮೇಲೆ ಅಂಬಿ ಸಂಭ್ರಮ, ಅದು ಭಾರಿ ಮಜಾ ಇತ್ತು.
ಅಂಬರೀಷ್ ಅವರ ಹುಟ್ಟುಹಬ್ಬ.
ಎಸ್ ನಾರಾಯಣ್ ಅವ್ರ ಇನ್ಚಾರ್ಜು. ನಾರಾಯಣ್ ಅವರೆಲ್ಲ ನಮ್ಗೆ ಸಣ್ಣ ಪುಟ್ಟ ಕೆಲಸ ಕೊಟ್ಟಿದ್ದರು, ಇದು ಮಾಡಿ ಅದು ಮಾಡಿ ಅದು ಮಾಡಿ ಇದು ಮಾಡಿ ಅಂತ. ನಾವು ಅದೆಲ್ಲನೂ ಮಾಡ್ತಾಯಿದ್ವಿ. ಸರಿ, ಪ್ರೋಗ್ರಾಮಲ್ಲಿ ಏನಾಯಿತು, ಕಾಂಪೇರಿಂಗ್ ಇಲ್ಲ, ಬ್ಯಾಕ್ ಟು ಬ್ಯಾಕ್ ಪ್ರೋಗ್ರಾಮ್ ಬರ್ತಾನೆ ಇರೋದು. ಎಲ್ಲ ಆದಮೇಲೆ ಅದು ಎಡಿಟಿಂಗ್ ಟೇಬಲಿಗೆ ಬಂದಮೇಲೆ ಇದು ಕಾಂಪೇರಿಂಗ್ ಬೇಕಲ್ಲ, ಅದು TV ದೃಷ್ಟಿನಲ್ಲಿ ಬೇಕಲ್ಲ, ಯಾರ ಕೈಲಿ ಮಾಡಿಸೋದು ಅಂತ ಆಯಿತು.
ಹೌದು,
ಕೊನೆಗೆ ರವಿಶಂಕರ್ ಆರ್ಟಿಸ್ಟ್, ರವಿ ಗೌಡನ ರವಿಶಂಕರ್ ಗೌಡ ನಮ್ಮಂಡ್ಯರು ಅವರು ಮತ್ತು ಅನುಪಮ ಅವರಿಬ್ಬರನ್ನ ಇಟ್ಕೊಂಡು ಅಬ್ಬಾನಾಡು ಸ್ಟುಡಿಯೋದಲ್ಲಿ ಅದಕ್ಕೆ ಏನು ಬೇಕು ಸ್ಕ್ರಿಪ್ಟ್ ರೈಟ್ ಮಾಡಿ, ನಾನು ನನ್ನ ಸ್ನೇಹಿತ ಬ್ರಹ್ಮಾನಂದ ರೆಡ್ಡಿ ಅಂತ ಇದ್ದೇನೆ, ಇಬ್ಬರು ಶೂಟ್ ಮಾಡಿದ್ದು.
ನಮ್ಮ ಮಂಡ್ಯ ರವಿಶಂಕರ್ ಸಿಲಿಲಲ್ಲಿ.
ಶೂಟ್ ಮಾಡಿ ಅಂಬಿ ಸಂಭ್ರಮನೂ ಎಡಿಟ್ ಮಾಡಿ ಅವತ್ತು ಕಳಿಸಿದ್ದು. ಬಟ್ ಆ ಪ್ರೋಗ್ರಾಮ್ನ ಒಂದು ಪಾರ್ಟು ನಾವು ಇಡೀ ಪ್ರೋಗ್ರಾಮ್ ಕಾನ್ಸೆಪ್ಟೆಲ್ಲ ನಾರಾಯಣ್ ಸಾರು, ಸುಮಲತಾ ಮೇಡಮ್ ಮೇಲಿಂದ ಮೇಲೆ ಬರೋರು, ಏನು ಬೇಕು ಎಂತ ಬೇಕು ಅಂತ. ಅಂಬರೀಷ್ ಅವರು ಮೆಮೊರಿ ಅನ್ನೋದಕ್ಕೆ ಅದ್ರದ್ದೊಂದು ಪ್ರೋಮೋ ಬೇಕಾಯ್ತು. ಎಸ್ ನಾರಾಯಣ್ ಸರ್ ಬರ್ಕೊಟ್ಟಿದ್ರು. ಅವ್ರ ಆಫೀಸು ಬಂದಿರಲಿಲ್ಲ, ನಮ್ಮವ್ರು ಇಲ್ಲಿಂದನೇ ಬ್ಲೂ ಕರ್ಟನ್ ತೊಗೊಂಡೋಗಿ ಅಲ್ಲಿ ಇದು ಮಾಡಿದ್ರು. ಏನಿಲ್ಲ, ಮಾಮೂಲಿ ಒಂದು ಸರಿ ಕೇಳಿಸ್ಕೊಳ್ಳೋದು ಟಕ್ ಟಕ್. ನಮ್ಮವನು ಎರಡನೇ ಸರಿ ಕೇಳೋಕ್ಕೋದ್ರು, ಅಣ್ಣ ಇದೊಂದು ಸಣ್ಣ ಇದೇ ನಾವು ಹೇಳೋದು, ಇದನ್ನ ಯಾಕೋ ಜನಕ್ಕೆ ಇಷ್ಟ ಆಗ್ತದೆ ಅಂತ. ಅದು ಒಂದು ಒಳ್ಳೆ ಕಾರ್ಯಕ್ರಮ ಸರ್ ಅಂಬಿ ಸಂಭ್ರಮನು. ಆರ್ ಅಶೋಕ್ ಅವಾಗ ಗೃಹ ಸಚಿವರಾಗಿದ್ದರು. ಕಂಟ್ರೋಲು ಭಾಳ ಚೆನ್ನಾಗಿತ್ತು ಪ್ಯಾಲೇಸಲ್ಲಿ, ಒಂಥರ ಅವೆಲ್ಲ ಭಾಳ ಚೆನ್ನಾಗಿತ್ತು ಬಿಡಿ ಸರ್, ಮರೆಯೋಕ್ಕಾಗದೇ ಇರೋವಂಥ ಕಾರ್ಯಕ್ರಮಗಳು ಅವೆಲ್ಲ ನಮಗೆ ಉದಯದಲ್ಲಿ.
ಇಲ್ಲ, ವೆರಿ ವೆಲ್ ಆರ್ಗನೈಸ್ಡ್ ಪ್ರೋಗ್ರಾಮ್ ಅದು ಎಲ್ಲ, ವೆರಿ ವೆಲ್ ಆರ್ಗನೈಸ್ಡ್ ಪ್ರೋಗ್ರಾಮ್. Rajini sir ಬಂದಿದ್ರು ಅದಕ್ಕೆ.
ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಾ, ಉದಯದಲ್ಲಿ ಆರ್ಟಿಸ್ಟ್ಗೆಲ್ಲ ನಾವು ಪ್ರಶಸ್ತಿಗಳು ಕೊಡೋ ಕಾರ್ಯಕ್ರಮ ಶುರು ಮಾಡಿದ್ದೇ ಉದಯ.
ಹ್ಞೂ, ಹೌದು ಹೌದು, ಉದಯ ಫಿಲಮ್ ಅವಾರ್ಡ್ಸ್.
ಎಲ್ಲಿತ್ತು ಅವಾಗ ನಿಮ್ಗೆ ಅದುವರೆಗೆ ಅವಾರ್ಡ್ ಫಂಕ್ಷನ್ ಸರ್ಕಾರದ ಬಿಟ್ಟರೆ ಉದಯದವರೇ ಫಿಲಮ್ ಅವಾರ್ಡ್ಸ್ ಹುಟ್ಟಾಕಿದ್ದು.
ಹೌದು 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 ಹೌದು
ಇವತ್ತು ಎಷ್ಟು ಜನ ಕಲಾವಿದರು ಉದಯ ಕೊಡುಗೆ ಅಂದರೆ ಅವ್ರು ಹೇಳ್ಕೊಳ್ಳಲ್ಲ ಅಷ್ಟೇ, ನಾವು ಇಲ್ಲಿಂದ ಬಂದವರು ಅಂತ. ಅಂತ ಒಂದು 100 ಹೆಸರು ಹೇಳಬಲ್ಲೆ ನಾನು, ಇಲ್ಲಿಂದ ಬಂದು ಬೆಳೆದಿರೋರ ಹೆಸರು ನಾನು ಹೇಳಬಲ್ಲೆ.
ಹೌದು, ತುಂಬ ಜನ ಇದೆ.
ಮಾಳ್ವಿಕಾ ಅವರು ನಮ್ಮ ಇದರಲ್ಲಿ ಇದು ಮಾಡೋರು ಫೋನ್ ಕಾರ್ಯಕ್ರಮ, ಆ ಕೆಲವು ಸರಿ ಅವ್ರಿಗೂ ನಾನು ಪ್ರೊಡ್ಯೂಸರಾಗಿ ವರ್ಕ್ ಮಾಡಿದ್ದೀನಿ ಆ ಫೋನ್ ಕಾರ್ಯಕ್ರಮಕ್ಕೆ.
ಹೌದು,
ಆಮೇಲೆ ನಮ್ಮ ಕೊಲೀಗ್ಸು ನಮ್ಮ ರಾಜೇಶ, ಮೋಹನ್ನು, ತೇಜಸ್ವಿನಿ, ಅದು ಚೆನ್ನಾಗಿತ್ತು ಟೀಮು. ಶೈಲಜಾ ಮೇಡಮು, ಶೈಲಜಾ ಅವ್ರ ಕನ್ನಡ ಅಂತೂ ಅದ್ಭುತವಾದ ಕನ್ನಡ ಅವ್ರದ್ದು.
ಹ್ಞೂ,
ನಾವೇನೇ ಪ್ರೋಗ್ರಾಮ್ ಮಾಡಲಿ, ಟೈಟ್ಲಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಇದ್ರೂ ಕಂಡು ಹಿಡಿದು ಬಿಡೋರು. ಶ್ರೀಕಂಠ ನಿಮ್ಮ ಪ್ರೋಗ್ರಾಮ್ ನೋಡಿದೆ, ಅದರಲ್ಲಿ ವರ್ಡ್ ಹಿಂಗೆ ಬಂದಿದೆ, ಫರ್ದರ್ ಮರಿಬೇಡಿ, ಚೇಂಜ್ ಮಾಡಿ ಅಂತವ. ನಾವು ಯಮ ಯಾವಾಗ ಗಮನಿಸೋದಿದೆಲ್ಲನೋ ಅಂತ ನಾವು, ಬಟ್ ಅಷ್ಟು ಚೆನ್ನಾಗಿ ಭಾಷೆ ಬಗ್ಗೆ ಭಾರಿ ಕಾಳ.
ಭಾಷೆ ಬಗ್ಗೆ ಇದ್ರ ಬಗ್ಗೆ ತಪ್ಪಾಗಬಾರ್ದು ಅನ್ನೋ ಕಾಳಜಿ. ಹ್ಯಾಟ್ಸ್ ಆಫ್. ನಾನು ಇಂಟರ್ವ್ಯೂ ಮಾಡಿದ್ದೆ, hats off to that lady.
ಇಲ್ಲ ಇಲ್ಲ ನೋಡಿದ್ದೀನಿ, ನಿಮ್ಮ ಇಂಟರ್ವ್ಯೂ ಕೂತ್ಕೊಂಡು ನೋಡಿದೆ, ಯಮ್ಮನ ಕನ್ನಡ ಭಾಷೆ ಮೇಲೆ ಇದ್ದೆ ಹಿಡಿತಾ ಅಂತವ.
ಹಾಂ, ಅಯ್ಯಯ್ಯೋ, ತುಂಬ ಒಳ್ಳೆ ಹೋಲ್ಡ್ ಇದೆ ಸರ್, ಒಳ್ಳೆ ಹೋಲ್ಡ್ ಇದೆ ಅದು.
ಆಮೇಲೆ ನಮ್ಮ ರಾಜೇಶ್ ಅವನಲ್ಲ, ಗುಡ್ ಹಾರ್ಟೆಡ್ ಮ್ಯಾನ್, ಭಾರಿ ಒಳ್ಳೆ ಮನುಷ್ಯ, ತುಂಬ ಒಳ್ಳೆ ಮನುಷ್ಯ ಅಂದರೆ ರಾಜೇಶ.
ಹ್ಞೂ, ನಮ್ಮ ನಟರಂಗ
ನಾವೆಲ್ಲ ಬೇಸಿಕಲಿ ಹಳ್ಳಿಯಿಂದ ಬಂದವರು, ಅವರೆಲ್ಲ ಸಿಟೀಲಿ ಬೆಳೆದವರಲ್ವ. ರಾಜೇಶಕ್ಕೆ ಹಿಂಗೆಲ್ಲ ಯಾವಾಗ ಯಾವಾಗಲೂ ಕತೆಗಳು ಹೇಳಿವೆ, ಮಾಡಿ ಶ್ರೀಕಂಠ ಒಳ್ಳೇದಾಗುತ್ತೆ ಹಂಗೆ ಹಿಂಗೆ ಅಂತ ಪಾಪ ಇದು ಮಾಡ್ತಿದ್ದ. ಮೋಹನ್ ಸ್ಟೈಲ್ ಬೇರೆ ಬಿಡಿ ಒಂದು, ಮೋಹನ್ ಬೇರೆ ಸ್ಟೈಲು ಒಂದು.
ಇಲ್ಲ, ಅವರು ಬೇರೆ. ನಮ್ಮ ದ್ವಾರಕೀಶ್ ಅವರು ನಿಮಗೆ.
ಸಾರ್ ನೀವು ಅದೊಂದು ಭಾರಿ ಒಳ್ಳೆ ನೆನಪು ಮಾಡಿದ್ರಿ ನಮಗೆ. ಅವರು ಕ್ಯಾಮ್ರಾ ಮುಂದೆ ಏನು ಮಾತಾಡೋದಕ್ಕಿಂತ ಆಫ್ the camera ಭಾರಿ ಮಾತಾಡಿದ್ದೀನಿ ಅವ್ರ ಜೊತೆ ನಾನು. ಮೇಯರ್ ಮುತ್ತಣ್ಣ ಬಗ್ಗೆ ಅವರೊಂದು ಕನಸಿತ್ತು ಸರ್, ಮೇಯರ್ ಮುತ್ತಣ್ಣ ಕಲರಲ್ಲಿ ಮಾಡಬೇಕು ಅಂತ ಕನಸಿತ್ತು. ಅದು ಯಾವಾಗಲೂ ಹೇಳೋರು, ಮಾಡ್ತೀನಿ ಕಣೆ, ಒಂದು ಟೈಮ್ಗೆ ಮೇಯರ್ ಮುತ್ತಣ್ಣ ಕಲರಲ್ಲಿ ಮಾಡ್ತೀನಿ, ಹೀರೋ ಯಾರು ಸರ್ ನೀವೇ, ನಾನು ಸಿನಿಮಾ ಬಂದಾಗ ಗೊತ್ತಾಗುತ್ತೆ ಅನ್ನೋರು.